ನಮಸ್ಕಾರ ವೀಕ್ಷಕರೇ, ಇದು ಎಂ ಎಸ್ ಫ್ಯಾಬ್ರಿಕೇಷನ್ ನಾಗಮಂಗಲ. ಕಳೆದ ಹಿಂದಿನ ಸಂಚಿಕೆಯಲ್ಲಿ ದೊಡ್ಡಬಳ್ಳಾಪುರದ ಕುರಿ ಫಾರಂನ ಅರ್ಧ ಭಾಗದ ವಿಡಿಯೋವನ್ನು ಮಾತ್ರ ನಿಮಗೆ ಹಾಕಿದ್ದು. ಕೆಲಸದ ಒತ್ತಡದಿಂದ ನಾವು ಪೂರ್ತಿಯಾಗಿ ಯಾವ ವಿಡಿಯೋಗಳನ್ನು ನಾವು ಪ್ರಸಾರ ಮಾಡಲಾಗುತ್ತಿಲ್ಲ, ದಯವಿಟ್ಟು ಕ್ಷಮಿಸಿ ವೀಕ್ಷಕರೇ. ಈಗ ನಾವು ನಾಗಮಂಗಲದ ಒಂದು ಬೆಂಡಿನಹಳ್ಳಿ ಗ್ರಾಮದಲ್ಲಿ ಮಾಡ್ತಿರ್ತಕ್ಕಂಥ ಒಂದು ಹೈಟೆಕ್ ಕುರಿ ಫಾರಂನ ದೃಶ್ಯವನ್ನು ನಿಮಗೆ ತೋರಿಸ್ತಿದ್ದೇವೆ. ನಾವು ಹಾಸನದಲ್ಲಿ ಒಂದು ಕೆಲಸವನ್ನು ಪ್ರಾರಂಭಿಸಿದ್ದು, ಮಳೆಯ ಕಾರಣದಿಂದ ನಾವು ಕೆಲಸವನ್ನು ಅರ್ಧದಲ್ಲೇ ನಿಲ್ಲಿಸಿರುತ್ತೇವೆ. ನಾಗಮಂಗಲದಲ್ಲಿ ಸೊನ್ನೆ ವಾತಾವರಣ ಇರುವುದರಿಂದ ನಾವು ಎಲ್ಲ ಕಂಪ್ನಿಗಳಿಗೂ ಪ್ರೈಮರಿಯನ್ನು ಶೆಡ್ಡಿನ ಒಳಭಾಗದಲ್ಲಿ ಹಾಕಿ ಪ್ರೈಮರಿಯನ್ನು ಮಾಡುತ್ತಿದ್ದೇವೆ. ನೋಡ್ತಾ ಇರೋ ವೀಕ್ಷಕರೇ, ಈಗ ನಿಮಗೆ ಕಾಣ್ತಿರುವ ದೃಶ್ಯ ಇದು ನಾಗಮಂಗಲ ತಾಲೂಕಿನ ಬಿಡ್ಡಿನಹಳ್ಳಿ ಗ್ರಾಮ. ವೀಕ್ಷಕರೇ, ನಮ್ಮ ಯಾವುದೇ ಒಂದು ಕೆಲಸದ ಒತ್ತಡಗಳ ಪರಿಣಾಮವನ್ನು ನಾವು ಯಾರಿಗೂ ತೋರಿಸದೆ ಕೆಲಸದಲ್ಲಿ ಕೈಗೊಂಡಿರುತ್ತೇವೆ. ಪ್ರತಿಯೊಂದು ಕೆಲಸದಲ್ಲಿ ಶ್ರದ್ಧೆಯಿಂದ ನಮ್ಮ ಕೆಲಸವು ಪೂರ್ಣವಾಗುತ್ತಿದ್ದು, ಬೆಂಗಳೂರಿನ ನಂದಿನಿ ಲೇಔಟಲ್ಲಿ ಅಪಾರ್ಟ್ಮೆಂಟು ಸೇಫ್ಟಿ ಗ್ರಿಲ್ ವರ್ಕು ನಡೀತಾ ಇರ್ತದೆ ಹಾಗೂ ಶಿವಮೊಗ್ಗದಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವರ್ಕ್ ಕೂಡ ನಡೀತಾ ಇರ್ತದೆ. ಯಾವುದೇ ಕೆಲಸವಾಗಲಿ ನಾವು ಅಚ್ಚುಕಟ್ಟಾಗಿ ಮುಗಿಸಿ ಕೊಡುತ್ತೇವೆ. ಎಂ ಎಸ್ ಫ್ಯಾಬ್ರಿಕೇಷನ್ ನಾಗಮಂಗಲ ಕೆಳಕಾಣುವ ನಂಬರ್ಗೆ ನೀವು ಕಾಲ್ ಮಾಡಿ. ಈಗ ನೋಡ್ತಿರೋದು 16 ಅಡಿ ಹಾಗೂ 40 ಅಡಿಗೆ ಮಾಡ್ತಿರ್ತಕ್ಕಂಥ ಒಂದು ಕುರಿ ಫಾರಂ. ವೀಕ್ಷಕರೇ, ನಾವು ಈ ಕುರಿ ಫಾರಮನ್ನು ಗುತ್ತಿಗೆ ಮುಖಾಂತರ ನಾವು ಎಲ್ಲ ವಿತ್ ಮೆಟೀರಿಯಲ್ಸನ್ನು ತೆಗೆದು ನಾವು ಕೆಲಸವನ್ನು ಮಾಡ್ತಿರ್ತೇವೆ. ಇದು ಸುತ್ತಲೂ mesh, platform, staircase, food tray ಹಾಗೂ ವಾಟರ್ ಬಾಲ್ ಎಲ್ಲವೂ ಸೇರಿ ನಾವು 3,10,000ಗಳಿಗೆ ಲಂಸಮ್ ಆಗಿ ನಾವು ಕೆಲಸವನ್ನು ಮಾಡಿರ್ತೇವೆ. ಈಗ ನೋಡ್ತಾ ಇದ್ದೀರಾ, ಕೇವಲ 2 ದಿನಗಳಲ್ಲಿ ಪ್ಲಾಟ್ಫಾರಮ್ ರೆಡಿಯಾಗಿರ್ತಕ್ಕಂಥ ದೃಶ್ಯವನ್ನು ನೋಡ್ತಿದ್ದೀರಾ. ನಾವು ಈ ಪ್ಲಾಟ್ಫಾರಮ್ಗಳನ್ನು ತಮಿಳುನಾಡಿನ ಕೊಯಮತ್ತೂರಿನಿಂದ ನಾವು ಈ ಮ್ಯಾಟ್ಗಳನ್ನು ತರಿಸುತ್ತೇವೆ. ನಿಮ್ಮ ಯಾವುದೇ ಒಂದು ಕೆಲಸಕ್ಕೆ ನಾವು ತೊಡಗಿದಾಗ ನಾವು ಕೊಯಮತ್ತೂರಿಗೆ ನೇರವಾಗಿ ನಾವು ಹೋಗುತ್ತಿರುವಾಗ ಸತ್ಯಮಂಗಳ ಘಾಟಿನ ಮುಖಾಂತರ ನಾವು ಮೈಸೂರು ಭಾಗದ ಮುಖಾಂತರ ಸತ್ಯಮಂಗಳ ಘಾಟ್ ಮೂಲಕ ನಾವು ಕೊಯಮತ್ತೂರಿಗೆ ಹೋದೆವು. ಅಲ್ಲಿ ಒಂದು ಸುಂದರವಾದ ವಾತಾವರಣವನ್ನು ನೋಡಿ ಈ ವಿಡಿಯೋವನ್ನು ನಿಮಗೆ ಹಾಕಿರ್ತೇವೆ. ನಂತರ ಕೊಯಮತ್ತೂರು ನೇರವಾಗಿ ನಾವು ಎಲ್ಲ ಮ್ಯಾಟ್ಗಳನ್ನು, ಫ್ಲೋರಾ ಮ್ಯಾಟ್ಗಳನ್ನು ಲಾರಿ ಮುಖಾಂತರ ನಾವು ನೇರವಾಗಿ ಮಂಡ್ಯ ಜಿಲ್ಲೆಗೆ ನಾಗಮಂಗಲ ತಾಲೂಕು ಬಂಡಿನಹಳ್ಳಿಗೆ ನೇರವಾಗಿ ನಾವು ಮ್ಯಾಟ್ಗಳನ್ನು ತರಿಸಿರ್ತೇವೆ. ನಿಮಗೆ ಯಾವುದೇ ಕ್ವಾಲಿಟಿಯಲ್ಲಿ ನಾವು ಲೋಕಲ್ ಕ್ವಾಲಿಟಿಯಾಗಿ ಮಾಡದೆ ನಾವು ಕೆಲಸವನ್ನು ನಿರ್ವಹಿಸ್ತೇವೆ. ನಾವು ಬರುವಷ್ಟರಲ್ಲಿ ನಮ್ಮ ಹುಡುಗರು ಎಲ್ಲ ಮ್ಯಾಟ್ಗಳನ್ನು ಒಳಗೆ ತೆಗೆದಾಕಿ ಹಾಗೂ ಮೆಸ್ ವರ್ಕಿಗೆ ಬೇಕಾದಂಥ ಎಲ್ಲ ಪೈಂಟ್ ಹಾಗೂ ಪ್ರತಿಯೊಂದು ಕೆಲಸವನ್ನು ಮುಗಿಸಿ ರೆಡಿಯಾಗಿ ಇರುತ್ತಾರೆ. ಈಗ ನೋಡ್ತೀರಾ, ಸೈಡ್ ಮೆಸ್ಸಿಗೆ ಪೈಂಟ್ ಮಾಡುತ್ತಿರುವ ದೃಶ್ಯವನ್ನು ನೋಡ್ತಿದ್ದೀರಾ. ಇದಾದ ನಂತರ ನಾವು ಎಲ್ಲ ಮ್ಯಾಟ್ಗಳನ್ನು ಸೈಜಿಗೆ ಬೇಕಾಗುವ ಹಾಗೆ ನಾವೆಲ್ಲ ಲೆವೆಲ್ಗಳಿಗೆ ರೆಡಿ ಮಾಡಿರ್ತೇವೆ. ವೀಕ್ಷಕರೇ, ನಿಮಗೆ ಒಂದು ಸತ್ಯಾಂಶ ಹೇಳ್ತೇನೆ ಅಂತಂದೆ. ಈ ಸತ್ಯಾಂಶದ ವಿಡಿಯೋವನ್ನು ಮುಂದಿನ ಸಂಚಿಕೆ ವಿಡಿಯೋದಲ್ಲಿ ಪೂರ್ತಿ ಪ್ರಮಾಣದಲ್ಲಿ ನಾನು ಹೈಟೆಕ್ ಕುರಿ ಫಾರಂ ನಿರ್ಮಾಣದ ಒಂದು ಸತ್ಯಾಂಶವನ್ನು ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಈಗ ರೆಡಿ ಆಗಿರತಕ್ಕಂಥ ವಿಡಿಯೋವನ್ನು ಸಂಪೂರ್ಣವಾಗಿ ನಾವು ಪ್ಲಾಟ್ಫಾರಮನ್ನು ಮಾಡುತ್ತಿರುವ ದೃಶ್ಯವನ್ನು ನೋಡ್ತಿದ್ದೀರಾ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳು ನಿಮಗೆ ನಾವು ಪ್ರಸಾರ ಮಾಡಲಾಗುತ್ತಿಲ್ಲ. ಕೆಲಸದ ಒತ್ತಡ ಜಾಸ್ತಿ ಇರುವುದರಿಂದ ನಾವು ಹಂತಹಂತವಾಗಿ ನಾವು ವೀಡಿಯೋಸ್ಗಳನ್ನ ಕಳಿಸುತ್ತೇವೆ. ನೋಡ್ತಾ ಇದ್ದೀರಾ. ಇದಾದ ನಂತರ ನಾವು ಮುಂದಿನ ವಿಡಿಯೋವನ್ನು ದೊಡ್ಡಬಳ್ಳಾಪುರ ವಿಡಿಯೋವನ್ನು ಪ್ರಸಾರ ಮಾಡುತ್ತೇವೆ. MS fabrication Nagamangala ಭೇಟಿ ಮಾಡಿ.